ಹಗರಿಬೊಮ್ಮನಹಳ್ಳಿಯ ಜಯನಗರ ಜಿಲ್ಲೆ ತುಂಗಭದ್ರಾ ಡ್ಯಾಂ ರಾತ್ರಿ ಹನ್ನೊಂದು ಗಂಟೆ ಹತ್ತರ ಸುಮಾರಿಗೆ ತುಂಗಭದ್ರಾ ಆಣೆಕಟ್ಟಿನ ಗೇಟ್ ನಂಬರ್ ಹತ್ತೊಂಬತ್ತರ ಚೈನ್ ಲಿಂಕ್ ಕಟ್ ಆಗಿದ್ದು ಗೇಟ್ ಕಾಣಿಸ್ತಾ ಇಲ್ಲ. ಭಾರಿ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಈ ಅವಘಡದ ಸಂದರ್ಭದಲ್ಲಿ ಶಾಸಕರು ಕೆ ರಾಘವೇಂದ್ರ ಹಿಟ್ನಾಳರವರು ಮರುಕ್ಷಣದಲ್ಲೇ ಅಣೆಕಟ್ಟಿಗೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿ ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ವಹಿಸಲು ಸೂಚನೆ ನೀಡಿದರು. ನದಿ ಪಾತ್ರದ ಗ್ರಾಮಗಳ ಸಾರ್ವಜನಿಕರಿಗೆ ಜಾಗರೂಕತೆಯಿಂದ ಇರಲು ಸೂಚಿಸುವಂತೆ ಕ್ರಮ ವಹಿಸಲು ತಿಳಿಸಿದರು. ವರದಿ ಜಗದೀಶ್ ಅಯ್ಯನಗೌಡ.
ಈಗ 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 ಈಗ
ಏನಾಗೈತೆ? ಇದಾನ ಇದೇನಾ?
ಸರ್, ಇದು ಡ್ಯಾಮ್ ಸಿಸ್ಟಮ್
ಮಾತಾಡ, ನಾನೇ ಮಂತ್ರಿ ಮಾತಾಡಿದೆ, ಇರಿಗೇಷನ್ ಸೆಕ್ರೆಟರಿ ಮಾತಾಡಿ ಮಾತಾಡ್ತದ. ಇಲ್ಲ, ಸೈಡ್ ಗೇಟ್ ಎತ್ತಬೇಕು, ಇಲ್ಲಾಂದ್ರೆ ಪ್ರೆಷರ್ ಕಂಟ್ರೋಲ್ ಆಗಲ್ಲ.
ಸರ್, ಎಲ್ಲ ಗೇಟ್ ಇದೆ ಸರ್.
ಅಲ್ಲ, ಅಲ್ಲಿ ಎಲ್ಲ ಎತ್ತಕ್ಕಾಗಲ್ಲಂತೆ. ಸೈಡ್ ಆ ಕಡೆ ಐದು, ಈ ಕಡೆ ಐದು ಎತ್ತಿದ್ರೆ ಕಡಿಮೆ ಆಗ್ತದೆ. ಯಾಕಂದ್ರೆ ಏಯ್ಟಿ ಕಿಲೋಮೀಟರ್ ಪ್ರೆಷರ್ ಐತಿ ಅದು.